Peacemaker season two episode one release ಆಗಿದೆ. ಎಪಿಸೋಡ್ ಚೆನ್ನಾಗಿದೆ, ಆದ್ರೆ ಅದ್ರಲ್ಲಿ ಒಂದು ವಿಷಯನ ಕನ್ಫರ್ಮ್ ಮಾಡಿದ್ದಾರೆ. Peacemaker season one official ಆಗಿ ಡಿಸಿಯು ನ ಕ್ಯಾನನ್. ಅದೆಂಗೆ ಅಂತ ಕೇಳಿದ್ರೆ, ಪೀಸ್ ಮೇಕರ್ ಸೀಸನ್ ಟೂ ನಲ್ಲಿ ಪ್ರೀವಿಯಸ್ ಆಗಿ ಡಿಸಿಯು ನಲ್ಲಿ ನಡೆದಿರುವ ನಾವು ಇಲ್ಲಿ ಮೆನ್ಷನ್ ಮಾಡ್ತೀವೋ ಅದೆಲ್ಲ ಡಿಸಿಯು ಗೆ ಕ್ಯಾನನ್ ಅಂತ ಆಲ್ರೆಡಿ ಜೇಮ್ಸ್ ಗನ್ ಮೆನ್ಷನ್ ಮಾಡಿದ್ದಾರೆ. ಸೀಸನ್ ಒನ್ ನ ಕ್ಯಾನನ್ ಆಗಿ ಚೇಂಜ್ ಮಾಡಿ ಸ್ವಲ್ಪ ಚೇಂಜಸ್ ನ ಮಾಡಿದ್ದಾರೆ. ಪೀಸ್ ಮೇಕರ್ ಸೀಸನ್ ಒನ್ ನ ಎಂಡಿಂಗ್ ನಲ್ಲಿ ಡಿಸಿಯು ನ ಎಕ್ಸ್ಟೆಂಡೆಡ್ ಯೂನಿವರ್ಸ್ ನ ಜಸ್ಟಿಸ್ ಲೀಗ್ ನ ಕ್ಯಾಮಿಯೋ ಇರುತ್ತೆ. ಅದನ್ನ ತೆಗೆದುಬಿಟ್ಟು ಜಸ್ಟಿಸ್ ಗ್ಯಾಂಗ್ ನ ರೀಪ್ಲೇಸ್ಮೆಂಟ್ ಮಾಡಿದ್ದಾರೆ. ವಿತ್ ಸೂಪರ್ ಗರ್ಲ್ ಇದ್ದಾಳೆ. ಪೀಸ್ ಮೇಕರ್ ನ ಕ್ಯಾನನ್ ಮಾಡಿರೋದ್ರಿಂದ ಇದು ಸೂಸೈಡ್ ಸ್ಕ್ವಾಡ್ ಕ್ಯಾನನ್ ಆಗಿರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ Suicide Squad event, Peacemaker event ಎರಡು ಒಂದೇ ವರ್ಲ್ಡ್ ಅಲ್ಲಿ ನಡೆಯೋ ತರ ಇರುತ್ತೆ. ಇನ್ಮೇಲೆ ನಾವು ಡಿ ಸಿ ಯು ನ ಎಕ್ಸ್ಟೆಂಡೆಡ್ ಯೂನಿವರ್ಸ್ ನ ನೋಡೋದಿಲ್ಲ, ಡಿ ಸಿ ಯು ನೇ ನಾವು ನೋಡೋದು. ಈ ಹೊಸ ಡಿ ಸಿ ಯು ನಿಮಗೆ ಇಷ್ಟ ಆಗಿದ್ಯಾ? ಯಾಕೆ ಇಷ್ಟ ಅಂತ ಕಮೆಂಟ್ ಮಾಡಿ. Peacemaker season one full break down ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.